ಕಾಣಿಸ್ತಾನೆ ಇಲ್ಲ ನಾವುಗಳು.
ಉದ್ದ ಬೆಳಿ, ಉದ್ದ ಬೆಳಿ.
ಉದ್ದವೇ ಚೇರ್ ಎತ್ಕೊ ಬರಲ್ಲ.
ಇವಾಗ ಮೆಹಂದಿ ಹಾಕ್ಸ್ಕೊತಿದ್ದೀನಿ. ಹಾಯ್, ಹಲೋ, ನಮಸ್ತೆ. ಇವತ್ತು ನಮ್ಮ ಭಾವನ ಮಗಳು ರಿಸೆಪ್ಷನ್ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಅವಳ ಜೊತೆನೇ ಚೌಟ್ರಿಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ರೆಡಿ ಆಗೋಣ ಅಂದ್ಬಿಟ್ಟು. ಸೊ ಕಾರಲ್ಲಿ ಎಲ್ಲರೂ ಹೋಗ್ತಾಯಿದ್ದೀವಿ ಇವಾಗ. ಇವಾಗ ಚೌಟ್ರಿ ಸಿಕ್ತು. ಇನ್ನು ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಚೌಟ್ರಿ ಒಂಥರ ಚೆನ್ನಾಗಿದೆ. ನಾನಿದೇ ಫಸ್ಟ್ ಟೈಮ್ ಈ ಚೌಟ್ರಿಗೆ ಬಂದಿದ್ದು. ಇದು ಪಾಂಡವಪುರದ ಹತ್ರ ಇರೋ ಲೆಕ್ಕೆರೆ ಹ್ಯಾಂಡ್ ಪೋಸ್ಟ್ ಅಂತಾರೆ, ಅಲ್ಲಿರೋದು. ಸೊ ತುಂಬ ಚೆನ್ನಾಗಿತ್ತು, ಡಿಸೆಂಟಾಗಿ. ಶಿವನ್ ಸ್ಟ್ಯಾಚು ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಎಂಟ್ರೆನ್ಸಲ್ಲೇ ಇರೋದು ಒಂಥರ ಖುಷಿ ಕೊಡ್ತಾಯಿತ್ತು. ಸೊ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಹೋಗ್ಬಿಟ್ಟು ನಾನೊಂದು ರೂಮ್ ಕೀ ಇಸ್ಕೊಂಡು ಸಪ್ರೇಟ್ ನನ್ನ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಬರೋಕ್ಕೆ ಕೇಳಿದ್ದೆ. ಅವ್ರು ಬರೋವರೆಗೆ ಹೋಗಿ ರೂಮಲ್ಲಿ ವೆಯ್ಟ್ ಮಾಡ್ತಿದ್ದೆ. ಅವ್ರು ಬಂದರು. ಬಂದಮೇಲೆ ನಮ್ಮ ಚಂದು ಎಲ್ಲ ನೋಡ್ಬಿಟ್ಟು ಮೆಹಂದಿ ಹಾಕಿಲ್ಲ ಅಕ್ಕ, ಹಾಕು ಹಾಕು ಅಂದ್ಬಿಟ್ಟು, ಅದು ಯಾವುದೋ ಇನ್ಸ್ಟೆಂಟ್ ಮೆಹಂದಿ ಅಂತೆ. ಆವಾಗ ಚಂದು ಮೆಹಂದಿ ಕೋನ್ ತರಿಸಿ ಅವಳೇ ನನಗೆ ಮೆಹಂದಿ ಹಾಕಿದ್ಲು. ಅರ್ಧ ಅವಳು ಹಾಕಿದ್ಲು. ಇವಾಗ ಬರೀತಾ ಇರೋದು ಪೂರ್ಣಿಮಾ ಅರ್ಧ ಫಿಲ್ ಮಾಡ್ತಾಯಿದ್ದಾಳೆ. ಅವಳು ಸ್ವಲ್ಪ ಹೊಟ್ಟೆ ಹಸುವಾಗ್ತಾಯಿದೆ, ಬ್ರೇಕ್ಫಾಸ್ಟ್ಗೆ ಹೋಗ್ಬೇಕಂತ. ನಾನು ಮೇಕಪ್ ಎಲ್ಲ ನಾನೇ ರೆಡಿ ಆಗೋದ್ರಿಂದ ನಾನು ಯಾವತ್ತೂ ಯಾರ ಕೈಲೂ ಮೇಕಪ್ ಮಾಡಿಸ್ಕೊಳ್ಳಲ್ಲ. ಸೊ ಹೇರ್ ಸ್ಟೈಲಿಗೆ ಮಾತ್ರ ಕರ್ಸ್ಕೊಂಡಿದ್ದೆ. ಈಗ ಚಂದು ಆಗ್ತಾಯಿದ್ದಾಳೆ ಮತ್ತೆ. ಅವಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದು ಇನ್ನೊಂದು ಕೈಗೆ. ಅಷ್ಟರಲ್ಲಿ ಪೂರ್ಣಿಮಾ ನನಗೆ ಹೇರ್ ಸ್ಟೈಲ್ ರೆಡಿ ಮಾಡ್ಕೋತಾ ಇದ್ದಾಳೆ. ಸೀರೆ ಆಗಲಿ ಮೇಕಪ್ ಆಗಲಿ ನನಗೆ ಬೇರೆಯವ್ರ ಕೈಲಿ ಮಾಡಿಸ್ಕೊಳ್ಳೋದು ಅಷ್ಟು ಇಷ್ಟ ಇಲ್ಲ. ನನಗೆ ನಾನು ಮಾಡ್ಕೊಂಡ್ರೇ ಖುಷಿ. ಹೇರ್ ಸ್ಟೈಲ್ ಅಂದರೆ ನಾವು ಮಾಡ್ಕೊಳಕ್ಕಾಗಲ್ಲಲ್ವಾ, ಅದಕ್ಕೋಸ್ಕರ ಕರ್ಸ್ಕೊಂಡಿದ್ದೆ. ಫೈನಲಿ ರೆಡಿಯಾಗಿದ್ದಾಯಿತು. ನಮ್ಮ ಮನೆಯವ್ರು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಆಚೆ ಬಂದೆ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ. ಅವ್ರು ಮಾಡಿದ ರಿಯಾಕ್ಷನ್ ನೋಡಿ ನಾನು ಶಾಕಾಗಿ ಫುಲ್ ಖುಷಿಯಾಗ್ಬಿಟ್ಟೆ.
ಹುಡುಗಿನೇ ರೆಡಿ ಆಗಿಲ್ಲ, ಮುಂಚೆ ರೆಡಿ ಆಗಿದ್ದಾರೆ. ಅಲ್ಲಿ ಹೋದ್ರೆ ಆಮೇಲೆ ಇವರೇ ಹುಡುಗ ಹುಡುಗಿ ಅನ್ಕೊಂಡ್ಬಿಡ್ತಾರೆ.
ನನ್ನ ಫ್ರೆಂಡ್ ಪೂರ್ಣಿಮಾಗೆ ಬೇರೆ ಫಂಕ್ಷನ್ ಇರೋದ್ರಿಂದ ಅರ್ಜೆಂಟಾಗಿ ಹೋಗೋದಿತ್ತು. ಸೊ ಅವಳನ್ನ ಡ್ರಾಪ್ ಹಾಕ್ಬಿಟ್ಟು ಚೌಟ್ರಿ ಒಳಗಡೆ ಬಂದೆ. ಎಲ್ಲರನ್ನೂ ಒಂದು ರೌಂಡ್ ಮಾತಾಡಿಸ್ಕೊಂಡು ಬಂದೆ. ಎಲ್ಲರೂ ಈ ರೀತಿ ರೆಡಿಯಾಗಿದ್ದರು. ಮಾತಾಡಿಸ್ಕೊಂಡು ಹಂಗೆ ಒಬ್ಬೊಬ್ರಾಗಿ ಹೋಗ್ತಾಯಿದ್ದೀನಿ.
ಅವ್ರದ್ದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ. ಇದು ಬರೀ ರಿಸೆಪ್ಷನ್ ಅಷ್ಟೇ. ನಾವು ಈ ರೀತಿ ರೆಡಿ.
24 ಗಂಟೆ ಫೋನು ಹೆಡ್ಫೋನ್ ಬಿಟ್ರೆ ಇನ್ನೇನು ಕೆಲಸ ಇಲ್ಲ. ಯಾರ್ ಮಾತಾಡಿದ್ರು ಕಿವಿ ಕೇಳಿಸಲ್ಲ ಅವ್ರಿಗೆ. ಆ ಬ್ಲೂಟೂತ್ ನ ಕಿತ್ತು ಬಿಸಾಕದ್ ನಾನು ಒಬ್ಳೆ, ಯಾರ್ ಕೈಲೂ ಆಗೋದಿಲ್ಲ.
ಇವತ್ತು ನಮ್ಮ ಅಪ್ಪ ಅಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು.
ಹ್ಯಾಪಿ ಮ್ಯಾರೇಜ್ ಲೈಫ್, ಮದುವೆ ವಾರ್ಷಿಕೋತ್ಸವ.
37ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಇವತ್ತು ನಮ್ಮ ಅಪ್ಪ ಅಮ್ಮಂದು.
ನಿನ್ ಸೊಸೆ ಹೆಂಗ್ ಕಾಣ್ತದಳವ? ನಿನ್ ಸೊಸೆ ಹೆಂಗ್ ಕಾಣ್ತದಳವ?
ನಾಚ್
ಕಾಣುತ್ತೇವೆ ನಾವುಗಳು.
ಉದಬಳಿ ಉದಬಳಿ.
ಉದ್ದವೇ ಚೇರ್ ಬರಲ್ಲ.
ಈ ಮದುವೆಲಿ ಯಾವುದೇ ಶಾಸ್ತ್ರ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬರೀ ರಿಸೆಪ್ಷನ್ ಅಷ್ಟೇ ಅಲ್ವಾ. ಸೊ ನಮ್ಮ ಯಜಮಾನರು ಕೂಡ ಸಸಿ ತರಕ್ಕೆ ಹೋಗಬೇಕು ಅಂತ ಅರ್ಜೆಂಟ್ ಇದೆ ಅಂದರು. ಸೊ ಅದಕ್ಕೆ ಸ್ಟೇಜ್ ಮೇಲೆ ಹೋಗಿ ನಾವು ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಊಟ ಮಾಡ್ಕೊಂಡು ಅವ್ರು ಹೊರಡಬೇಕು, ಅರ್ಜೆಂಟ್ ಇದೆ ಕೆಲಸ ಅಂದರು. ಅದಕ್ಕೋಸ್ಕರ ಹೋದ್ವಿ ಬೇಗನೆ. ಯೋಶಿತ್ ಕೂಡ ಬಂದಿದ್ದ ಮದುವೆಗೆ. ಸೊ ಫೋಟೋ ಎಲ್ಲ ತೆಗ್ಸ್ಕೊಂಡಾದ್ಮೇಲೆ ಬಂದು ಊಟಕ್ಕೆ ಹೋದ್ವಿ.
ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ ಹೇಳು ಮಾತಾ? ಫೋಟೋ ತೆಗಿತಲ್ಲ ಹೇಳಕ್ಕ ಅಲ್ಲಿ ನಿಜ ಫೋಟೋ ಅಲ್ಲಿ ಇದು ಕೇಳು, ಯಾರ ಕಾಣಿಸ್ತಾ ಇಲ್ವಾ ರೀ?
ಫೋಟೋ ಚೆನ್ನಾಗಿ.
ನೋಡಿ, ನಮ್ತಾನೆಲ್ಲ ಫೋಟೋ ತೆಗಿತಾವ್ ನೀನ್.
ನಂಗೆ ಗೊತ್ತಾಯ್ತಿಲ್ವಾ?
ಅಯ್ಯ ಅಕ್ಕ ನೋಡು ಫೋಟೋ ಅಲ್ಲಿ.
ಫೋಟೋ ತೆಗಿತಾ ಇರೋದಲ್ಲಿ ನೋಡಲಿ.
ಏ ಅಕ್ಕ ನಿಜ. ಏಯ್ ಚಂದು, ನಾನು ಫೋಟೋ ತೆಗಿತಾ ಇದ್ದೀನ, ನಿಮ್ಮ ಅಮ್ಮ ನೋಡು.
ನೋಡಿ, ಇನ್ನೂ ಒಂದು ಬ್ಲಾಕ್ ಏನಾಗೋದು.
ಏ ನೀ ಚೆನ್ನಾಗಿದ್ದೀ ಮಾಡು. ಅಲ್ಲಿ ನನ್ ಫೋಟೋ ತೆಗಿತಾ ಇಲ್ಲ ಕೇಳು ಚಂದುನ.
ಆಂಟಿ ಬರ್ಲಿ, ಸುಮ್ಮನೆ ಆಂಟಿ ಬರ್ಲಿ.
ಹಾಯ್ ಅಂದ್ರಿ
ಯೋಶಿ ಸಾಕ.
ಇವತ್ತು ನಮ್ಮೂರಲ್ಲಿ ಕಬಡ್ಡಿ ಟೂರ್ನಮೆಂಟ್ ನಡೀತಾ ಇದೆ. ಸೊ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ತಾನೇ ಮದುವೆ ಮುಗಿಸ್ಕೊಂಡು ಬಂದೆ. ಈಗ ಸೀರೆ ಎಲ್ಲ ಚೇಂಜ್ ಮಾಡಿದ್ದೀನಿ. ಸೊ ಮೇಕಪ್ ಎಲ್ಲ ರಿಮೂವ್ ಮಾಡಿ ಕಬಡ್ಡಿ ನೋಡೋಕ್ಕೆ ಹೋಗಬೇಕು.
ಬೇಕ್ರಿ ಶಂಕರಣ್ಣನವರು ಸಹ ಈ ಪಂದ್ಯಾವಳಿಗೆ ಸಹಾಯ ಮಾಡಿದ್ದಾರೆ.
ಬೇಡವಾ? ಆಡ್ಲಿ
ಇದೊಂದು ನಮ್ಮೂರಿನ ಎರಡು ತಂಡಗಳ ನಡುವೆ ಸ್ನೇಹಮಯ ಪಂದ್ಯ. ಹೊರಗಡೆಯಿಂದ ಬಂದಂತ ತಂಡಗಳು ಆದಷ್ಟು ಬೇಗ ನೋಂದಾಯಿಸಿಕೊಳ್ಳಿ. ಮುಂದೊಂದು ದಿನ ಈ ತಂಡಗಳು ಅತಿ ದೊಡ್ಡ ತಂಡಗಳಾಗಿ ಹೊರಹೊಮ್ಮಲು ನಮ್ಮೂರಿನ ಹಾಗೂ ಹೊರಗಡೆಯಿಂದ ಬಂದಂತ ಪ್ರೇಕ್ಷಕರ ಆಶೀರ್ವಾದ ಇರಲಿ ಎರಡು ತಂಡಗಳ ಮೇಲೆ.
ನಮ್ಮೂರಲ್ಲಿ ಬೇರೆ ಊರು ಬೇಕಿತ್ತಾನೆ.
Toss win A.
ನೋಡಕ್ ನೀವ್ ಇದ್ದೀರಲ್ಲ.
ನೋಡ, ನಾನು ಕಳ್ಸು.
ಉತ್ತಮವಾದ ದಾಳಿ.
ಔಟ್ ಆಯ್ತು.
ಚೆನ್ನಾಗ್ ಆಡ್ತಾ ಇದ್ರು.
ಓ, ಕೋಪ ಬತ್ತೀಗ.
ದಯಮಾಡಿ ಕೋಚ್ ಹಾಗೂ ರೆಫ್ರಿ ಬಿಟ್ಟು ಆಚೆ ಬನ್ನಿ. ದಯವಿಟ್ಟು ಯಾರು ಅಂಕಣದ ಪ್ರವೇಶ ಇಲ್ಲ. ಲೈನ್ ರೆಫ್ರಿ ಹಾಗೂ ಕೋಚ್ ಇಬ್ರು. Toss Ennehole Koppal, choice coach coach.
ಓ, ಸರಿಯಾಗಿ ಅಂದ್ರೆ ಲೈಟ್ ಆಗಿ ಸಡ್ಡಿ.
ಇದಾದ ನಂತರ Young Star Kaveri Ennehole, Young Icon Gandalli. ಮುಂದಿನ ಪಂದ್ಯ ನಿಮಗೆ ಇದು ದ್ವಿತೀಯ ಕರೆ. ಯಂಗ್ ಸ್ಟಾರ್ ಕಾವೇರಿ ಎಣ್ಣೆಹೊಳೆ ಹಾಗೂ ಯಂಗ್ ಐಕಾನ್ ಗಂದಳ್ಳಿ ನಿಮಗೆ ಇದು ದ್ವಿತೀಯ ಕರೆ.
ದಾಳಿಯಲ್ಲಿ
ದಯಮಾಡಿ ಅಂಕಣದ ಹತ್ರ ಬೇಗ ಬರಬೇಕು.
ಹಾ, ಹಿಡ್ದ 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 ಹಿಡ್ದ.
ಅವರು ಈ ದಾಳಿಯಲ್ಲಿ ಒಂದು ಅಂಕ ತಗೊಬಂದ್ರೆ ನಿಮ್ಗೆ 500 ರೂಪಾಯಿ ಘೋಷಿಸಲಾಗಿದೆ.
ಅವ್ರು ಹೇಗಿಸ್ಬಾರ್ದು ಮಕ್ಕಳ ಆಡಾಗ.
1 YH Koppal ಪರವಾಗಿ 3-1.
ದಾಳಿಯಲ್ಲಿ ಪಂಕಜ್.
ಆ, ಹೊಡ್ದ ಹೊಡ್ದ ಹೊಡ್ದ.
3-3 ಸಮಬಲದ ಹೋರಾಟ, 3-3.
ಚೋಟ ಬತ್ತು, ಚೋಟ ಬತ್ತು.
3-3 ಸಮಬಲದ ಹೋರಾಟ. ದಾಳಿಯಲ್ಲಿ ಹೇಮಂತ್, ಜೆರ್ಸಿ ನಂಬರ್ 9. ದಾಳಿಯಲ್ಲಿ ಹಿನ್ನಡಕೊಪ್ಪಲು ಆಟಗಾರ.
ಮೂರನೇ ರೈಡ್, ಅಂತಿಮ ರೈಡ್.
ಹಾ.
ಚಂದ್ರ ಸಿಂಗ್ ಕೊಪ್ಪಲು 11-7. ತಂಡದ ನಾಯಕರೇ, ಕಡೆಯ 2 ನಿಮಿಷಗಳು ಮಾತ್ರ.
Captain, last 2 minutes. ಕೊನೆಯ 2 ನಿಮಿಷಗಳು ಮಾತ್ರ.
28, 28. ಉತ್ತಮ ದಾಳಿ ಮಾಡಿದ್ದಾರೆ. ಅವರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದಿಸಿ. ದಯವಿಟ್ಟು ಪ್ರೋತ್ಸಾಹಿಸಿ, ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಿ.
ಶ್ರೀ ಎಸ್ ದರ್ಶನ್ ಶಿವರಾಮ್ ಅವರು 500 ರುಗಳನ್ನು ಬಹುಮಾನವಾಗಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. Just number 4.
ದಾಳಿಯಲ್ಲಿ ಹರೀಶ್, ಉತ್ತಮವಾದ
ಉತ್ತಮವಾದ ದಾಳಿ. ಜೆರ್ಸಿ ನಂಬರ್ 4 ಹರೀಶ್ ಅವರಿಂದ ಉತ್ತಮವಾದ ದಾಳಿ.
ಹರೀಶ್ ಅವರು ಉತ್ತಮ ದಾಳಿ ಮಾಡಿದ್ದಾರೆ. ಶಾಂತವಾಗಿ ವರ್ತಿಸಬೇಕು ಪ್ರೇಕ್ಷಕರು.
ನಿನ್ನೆ ಮತ್ತು ಇವತ್ತು 2 ದಿನನೂ ಕಬಡ್ಡಿ ಮ್ಯಾಚ್ ಇತ್ತು. ಎಲ್ಲ ಊರಿಂದನೂ ಬಂದಿದ್ರು. ಈ ಟೂರ್ನಮೆಂಟ್ನ ನಡೆಸಿ ನಮ್ಮೂರಲ್ಲಿ 20 ವರ್ಷ ಆಗಿತ್ತಂತೆ. ಇವಾಗ ಮಾಡ್ತಾರೆ. ಸ್ವಲ್ಪ ಹೊತ್ತು ನೋಡಿ ನಾನು ಮನೆಗೆ ಹೋಗಿ ಮಲ್ಕೊಂಡೆ ಸುಸ್ತಾಗಿರೋದ್ರಿಂದ. ಯೋಶಿತ್ ಮಾತ್ರ ಬೆಳಗ್ಗೆ 5 ಗಂಟೆವರೆಗೂ ನೋಡಿ ಪ್ರೈಸ್ ಎಲ್ಲ ಇಶ್ಯೂ ಮಾಡಿ ಕೊಟ್ಟು ಅವ್ರನ್ನೆಲ್ಲ ಕಳ್ಸಾದ್ಮೇಲೆ ಅವ್ನ ಮನೆಗೆ ಬಂದಿದ್ದು. ನಮ್ಮೂರವ್ರು 4th place ಏನೋ ತೊಗೊಂಡ್ರಂತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Lots of love. Bye bye.